ನಮಸ್ಕಾರ. ಈ ವಿಡಿಯೋದಲ್ಲಿ ಎಕ್ಸಾಮ್ ದಿನದ ಏಳು ಗಂಟೆಗಳು ನೀವು ಹೇಗೆ ಅದನ್ನು ಉಪಯೋಗಿಸ್ಬೋದು, ಆ ಏಳು ಗಂಟೆಗಳಲ್ಲಿ ಪರೀಕ್ಷೆಗೆ ಮುನ್ನ ಎರಡು ಗಂಟೆ, ಪರೀಕ್ಷೆ ಸಮಯದಲ್ಲಿ ಮೂರು ಗಂಟೆ, ಪರೀಕ್ಷೆ ಆದಮೇಲೆ ಎರಡು ಗಂಟೆ ಹೇಗೆ ನಿಮ್ಮ ಎಂಟೈರ್ ಡೇ ಅನ್ನ ಉಪಯೋಗ ಮಾಡಿಕೊಂಡ್ರೆ ನೀವು ಹತ್ತರಿಂದ ಹದಿನೈದು ಮಾರ್ಕ್ಸು ಮತ್ತು ಪೀಸ್ ಆಫ್ ಮೈಂಡನ್ನು ಆರಾಮಾಗಿ ಗಳಿಸ್ಬೋದು. ಇದರಲ್ಲಿ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇದು scientifically proven. Please follow the video until the end. Thank you. First step, ಎಕ್ಸಾಮ್ಗಿಂತ ಮೊದಲು ಏನಾಗುತ್ತೆ, ಇನ್ನೂ ಪೂರ್ಣ ಸಿಲೆಬಸ್ ಮುಗಿಸಿಲ್ಲ, ರಾತ್ರಿ ಅದು ಎಕ್ಸಾಮ್ ಹಿಂದಿನ ದಿನ ಟೆನ್ಷನ್ ಇದು ಕಾಮನ್ ಎಲ್ಲರಿಗೂ ಆಗೋದೆ. ಆದರೆ ನೀವು ಮೂರು ಗಂಟೆ ರಾತ್ರಿ ನಾಲ್ಕು ಗಂಟೆವರೆಗೆ ಓದೋದು, ಸಂಜೆ ಫ್ರೆಂಡಿಗೆ ಫೋನ್ ಮಾಡಿ ಏ ನೀನು ಎಷ್ಟು ಓದಿದೀಯಾ, ನಾನು ಎಷ್ಟು ಓದಿದ್ದೀನಿ, ಇವನ್ನೆಲ್ಲ ಮಾಡೋದು ಸರಿಯಲ್ಲ. ಇದರಿಂದ ನಿಮ್ಗೇನು ಹೆಲ್ಪ್ ಆಗಲ್ಲ. ಅದು ಅವ್ರು ಮಾಡಿರೋ ಸ್ಟಡಿ, ಇದು ನೀವು ಮಾಡಿರೋ ಸರಿ ಸ್ಟಡಿ. ಹೆಚ್ಚು ನಿರಾಶೆ ಆಗೋದೇ ಜಾಸ್ತಿ. ಅದಕ್ಕೆ ಅದನ್ನ ಮಾಡಬೇಡಿ. ಎಕ್ಸಾಮ್ ಹಿಂದಿನ ದಿನ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಓದಿ ಆಮೇಲೆ ಮಲ್ಕೊಂಬಿಡಿ. What ever ನೀವೆಷ್ಟೇ ಸಿಲೆಬಸ್ ಓದಿದ್ರು ನೆಕ್ಸ್ಟ್ ಡೇ ಎಕ್ಸಾಮ್ಗೆ ಪರೀಕ್ಷೆ ಸಮಯ ಇದೇನು ಎಕ್ಸಾಮ್ ಹಾಲ್ಗೆ ಒಂದು ಎರಡು ಗಂಟೆ ಅಥವಾ ಒಂದು ಗಂಟೆ ಮೊದಲೇ ಹೋಗಿ. ಅದು ಎಕ್ಸಾಂಪಲ್ ಈಗ ಬೆಂಗಳೂರು, ಮೈಸೂರು ಇಂಥ ಟ್ರಾಫಿಕ್ ಇರೋ ಪ್ಲೇಸ್ಗಳಲ್ಲಿ ಅವನ್ನೆಲ್ಲ ನೀವು ಲಾಸ್ಟ್ ಮಿನಿಟಲ್ಲಿ ಓಡಿ ಹೋಗೋದು ಅವನ್ನೆಲ್ಲ ಬೇಡ. ಮತ್ತೆ hall ticket, pen, I D card ಇವನ್ನೆಲ್ಲ ಚೆಕ್ ಮಾಡಿ. ಆ ಲಾಸ್ಟ್ ಮಿನಿಟಲ್ಲಿ ಓಡಾಡೋದು ನಿಮಗೆ ಅನ್ವಾಂಟೆಡ್ ಟೆನ್ಷನ್ ತರುತ್ತೆ. ಓಕೆ, ನೀವು ಈಗ ಎಕ್ಸಾಮ್ ಹಾಲಲ್ಲಿ ಆನ್ ಟೈಮ್ ಬಂದಿದ್ದೀರಾ, ಹಿಂದಿನ ದಿನ ಚೆನ್ನಾಗಿ ನಿದ್ದೆ ಮಾಡಿದ್ದೀರಾ. ಈಗ ಸ್ನೇಹಿತರು ಸಿಗ್ತಾರೆ, ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ಓ ಅವ್ನು ಇಷ್ಟೊಂದು ನೋಟ್ಸ್ ಮಾಡಿದಾನೆ, ಫಾರ್ಮುಲಾ ಬರ್ದಿದ್ದಾನೆ, ಅವನ್ನೆಲ್ಲ ಅವನ್ನೆಲ್ಲ ಏನು ನೋಡಬೇಡಿ. ಈಗ ಸಚಿನ್ ತೆಂಡೂಲ್ಕರ್ ಬಂದು ಇವ್ನು ಹೆಂಗ್ ಆಡಿದಾನೆ, ವಿರಾಟ್ ಕೊಹ್ಲಿ ಪ್ಯಾಡ್ ಹೆಂಗ್ ಮಾಡಿದಾನೆ, ಇಲ್ಲ, ನಿಮ್ಮದು ನೀವು. ಓಕೆ, ನಾರ್ಮಲ್ ಆಗಿ ಡಿಸ್ಕಸ್ ಮಾಡಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡಬೇಡಿ. ಹಂಗೆ ಹಾಯ್ ಹಲೋ ಆ ಥರದ್ದು ಡಿಸ್ಕಸ್ ಮಾಡಿದ್ರೆ ಇದು ನಿಮ್ಮ ಗೇಮು, ನೀವು ಯಾವ ರೀತಿ ಆಡಬೇಕು ಅನ್ನೋದನ್ನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ನಿಮ್ಮ ತಲೆನೋವು. ಈ ತ್ರೀ ಇಂಪಾರ್ಟೆಂಟ್ ಸ್ಟೆಪ್. ಫಸ್ಟು ಎಕ್ಸಾಮಿನ ಹಿಂದಿನ ದಿನ ಸರಿಯಾಗಿ ಮಲ್ಕೊಳ್ಳೋದು, ಲೇಟಾಗಿ ಮಲ್ಕೊಂಡು ಯಾರಿಗಾದ್ರೂ ಫ್ರೆಂಡ್ ಕಾಲ್ ಮಾಡೋಂಗಿಲ್ಲ, ಬೇಗ ಎಕ್ಸಾಮ್ ಹಾಲ್ಗೆ ಸಪ್ ಹೋಗಿ ಮುಟ್ಟೋದು. ಆಮೇಲೆ ಎಕ್ಸಾಮ್ ಹಾಲ್ ಹತ್ರ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸಿಕ್ಕರೆ ಎಕ್ಸಾಮ್ ಬಗ್ಗೆ ಬಿಟ್ಟು ಬೇರೆದೆಲ್ಲ ಡಿಸ್ಕಸ್ ಮಾಡಿ. ಮತ್ತೆ ಎಲ್ಲ ಪುಸ್ತಕಗಳನ್ನ ಬಿಫೋರ್ you enter ಎಲ್ಲ ಕ್ಲೋಸ್ ಮಾಡಿ ಹದಿನೈದು ನಿಮಿಷದ ಮೊದಲೇ ಲಾಸ್ಟ್ ಮಿನಿಟ್ವರೆಗೂ ಓ ಇದನ್ನು ಓದಿಲ್ಲ, ಅದು ಏನು ಮಾಡಬೇಡಿ, that will not help. ಈಗ ಸ ಯಾರು ವಿರಾಟ್ ಕೊಹ್ಲಿ ಇದರಲ್ಲಿ ಏನು ಮ್ಯಾಚ್ ಒಳಗಡೆ ಹೋಗೋಕ್ಕಿಂತ ಮೊದಲು ಹೋಗಿ ಬಾಲ್ ಆಡಲ್ಲ ಅವನು. ಅವನು ಈಗಾಗಲೇ ಹಿಂದಿನ ದಿನ ಅಥವಾ ಇದುವರೆಗೂ ಏನ್ ಪ್ರಾಕ್ಟೀಸ್ ಮಾಡಿದಾನೆ ಅದನ್ನೇ ಹೋಗಿ ಪ್ಲೇ ಮಾಡ್ತಾನೆ. ಅದೇ ತರ ನೀವು ಇವತ್ತು ವಿರಾಟ್ ಕೊಹ್ಲಿ ನಿಮ್ಮ ಗೇಮ್ ಡೇದು, ಸೊ ನೀವು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಈಗ ನೀವು ಡ್ಯೂರಿಂಗ್ the exam, exam ಹಾಲಲ್ಲಿ ಹೇಗೆ ಮಾಡಬೇಕು? ಎಕ್ಸಾಮ್ ಕೂತಿದ್ದೀರಾ, ಕಣ್ಮುಚ್ಚಿ ಮೂಗಿನಿಂದ ಐದು ಡೀಪ್ ಉಸಿರಾಟವನ್ನು ತಗೊಂಡು ಬಾಯಿಂದ ಹೊರಗಡೆ ಬಿಡಿ. ನಿಮ್ಮ ಫೇವ್ರೇಟ್ ದೇವ್ರನ್ನ ನೆನೆಸ್ಕೊಳ್ಳಿ. ಅಟ್ಲೀಸ್ಟ್ ಐದನ್ನ ಮಾಡಿ. ಮತ್ತೆ ಮೂವತ್ತರಿಂದ ಜೀರೋವರೆಗೂ ಒಂದು ಎರಡು ಮೂರು ಅಂತ ರಿವರ್ಸ್ ಆಗಿ ಕೌಂಟ್ ಮಾಡ್ಕೊಂತ ಬನ್ನಿ. ಯಾಕಂದ್ರೆ ನಿಮ್ಮ ಮೈಂಡು ಇದು ಈಗ ಎಲ್ಲಾ ಕಡೆ ಓಡಾಡ್ತಾ ಇದೆ, ಅದನ್ನು ಓದಿಲ್ಲ ಇದನ್ನು ಓದಿಲ್ಲ, ಬರೀ ನೆಗೆಟಿವ್ ಕಡೆ ಹೋಗುತ್ತೆ. ಅದು ನಮ್ಮ ಇದು. ನೀವು ವಿಚಾರ ಮಾಡಿ, ಇಲ್ಲಿ ನಿಮ್ಮ ಪಾಸಿಟಿವ್ ಅಫರ್ಮೇಶನ್ ಹೇಳಿ, ಇದು ನನ್ನ ಅತ್ಯುತ್ತಮ ಪರೀಕ್ಷೆಯಾಗಲಿದೆ, ನಾನು ಈ ಕ್ಷಣದಲ್ಲಿ ಶ್ರೇಷ್ಠವಾಗಿ ಮಾಡುತ್ತೇನೆ, ಈ ತರದ ಪಾಸಿಟಿವ್ ಅಫರ್ಮೇಶನ್ಸ್. ಎಕ್ಸಾಮದ ಮೂರು ಗಂಟೆ ಫುಲ್ ಮೂರು ಗಂಟೆನೂ ಉಪಯೋಗಿಸ್ಕೊಳ್ಳಿ. ಬೇಗ ಹೋಗಿ ಆಯ್ತು ನಂದು ಓದಿದ್ದೆಲ್ಲ ಅದೆಲ್ಲ ಇಲ್ಲ. ಈಗ ನೀವು ಒಂದು ಟ್ವೆಂಟಿ ಓವರ್ ಫಿಫ್ಟಿ ಓವರ್ ಮ್ಯಾಚಲ್ಲಿ ಏನಂತ ಇರ್ತೀರಾ, ಓಹ್ ಐವತ್ತು ಓವರ್ವರೆಗೂ ಆಡಿದ್ರೆ ಸಾಕು, ಎಂಡ್ವರೆಗೆ ಇದ್ರೆ ಸಾಕು, ಎಕ್ಸ್ಟ್ರಾಸ್ ಬರುತ್ತೆ, ಅದು ಬರುತ್ತೆ ಅಂತ. ಅದೇ ರೀತಿ ನೀವು ಇಲ್ಲಿ ಉಪಯೋಗಿಸಿ ನಿಮ್ಮ ಮ್ಯಾಚು. ಓಕೆ, ನಿಮಗೆ ಗೊತ್ತಿಲ್ಲ ಅಂದ್ರೆ ಆನ್ಸರು ಇನ್ನೊಂದು ನಾನು ವಿಡಿಯೋ ಮಾಡಿದ್ದೀನಿ, ನೀವು ಡೀಟೇಲ್ ಆಗಿ ಹೇಳ್ತೀನಿ ಅಲ್ಲಿ ಯಾವ ರೀತಿ ಅಂತ, ಅದನ್ನ ನೋಡಿ ಬೇಕಿದ್ರೆ. ನಿಮಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಬರೀರಿ, ಎಲ್ಲ ಮೇಕ್ ಶ್ಯೂರ್ ನೀವು ಹೈಲೈಟ್ ಮಾಡೋದು, ಯಾವುದೇ ರೀತಿಯಾದ ಬಿಟ್ಟು ಬರೋದು, ಕ್ವಶನ್ ನಂಬರ್ನ ನಿಮ್ ಎಲ್ಲ ಒನ್ ಒಂದ್ ಮಾರ್ಕ್ಸ್ ಎಕ್ಸ್ಟ್ರಾ ಬಂದ್ರೂ ನಿಮಗೆ ಲೈಫ್ ಲಾಂಗ್ ಇದು. So make sure you spend and make use of this entire three hour fifteen minutes. ಇದರಿಂದ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. Two hours after the exam ಯಾವುದೇ ರೀತಿಯಾದ ಹೇಗೆ ಆಯಿತು ಏನು ತಲೆ ಕೆಡಿಸ್ಕೋಬೇಡಿ, ಅಂದಾಜು ಮಾಡ್ಕೊಳ್ಳಿ, ಸ್ವಲ್ಪ ಟೈಮ್ ತಗೊಳ್ಳಿ. ಎಷ್ಟು ಬರಬಹುದು ಅಂಕ, ಓಕೆ ಎಪ್ಪತ್ತು ಬಂತು, ಎಂಬತ್ತು ಬಂತು ಅಥವಾ ತೊಂಬತ್ತು ಬಂತು, ಹೇಗೆ ಆಗಿದ್ರು ತಲೆ ಕೆಡಿಸ್ಕೋಬೇಡಿ, ಆದರೆ ಚಿಂತಿಸಬೇಡ್ರಿ. ಸೊ ಅಂದಾಜು ಹಾಕೊಳ್ರಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಬೇಡ್ರಿ, ಯಾಕಂದ್ರೆ ನಿಮ್ಗೆ ಇನ್ನೂ ಎಕ್ಸಾಮ್ಸ್ ಇದೆ. ಓಕೆ, ನಿಮ್ಗೆ ಹೇಗ್ ಬೇಕು ಅದನ್ನ ಆಟ ಆಡಿದ್ದೀರಾ. ವಿರಾಟ್ ಕೊಹ್ಲಿ ಎಪ್ಪತ್ತು ಎಂಬತ್ತು ರನ್ ತಗೊಂಡು ಔಟ್ ಆದ್ರೇನು ಅವನ ಫ್ರೆಂಡ್ ಇನ್ನೊಬ್ಬ ಹಂಡ್ರೆಡ್ ಮಾಡಿದಾನಂತ ಬೇಜಾರ್ ಮಾಡ್ಕೊಳ್ಳಲ್ಲ. ನೀವು ಮುಂದಿನ ಗೇಮ್ಗೆ ರೆಡಿ ಆಗ್ಬೇಕೀಗ. ಮತ್ತೆ ನಾಳೆ ಮ್ಯಾಚ್ ಇದೆ ಅಂದ್ರೆ ಹೋಗಿ ಯಾವ ರೀತಿ ಆಗ್ಬೇಕು ಅದೇ ರೀತಿ. ಯಾಕೆ ನಾನು ಬೇ ಮತ್ತೆ ಮತ್ತೆ ವಿರಾಟ್ ಕೊಹ್ಲಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ಅದು ಅರ್ಥ ಆಗುತ್ತೆ, ಯಾಕಂದ್ರೆ ಎಲ್ಲರೂ ಕ್ರಿಕೆಟ್ ನೋಡ್ತೀವಿ ಅದೇ ರೀತಿ. ಹಾಗೆ ನೀವು ಆ ರೀತಿ ಈ ಎಕ್ಸಾಮ್ ಮುಗಿದಿದೆ ಅಂದ್ರೆ ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಈ ಉತ್ತರಗಳನ್ನ ಡಿಸ್ಕಸ್ ಮಾಡೋದು, ನೀ ಈಗ ಬರ್ದೆ ಅದು, this is all disappointment. ಈಗೇನು ಚೇಂಜ್ ಮಾಡೋಕ್ಕಾಗಲ್ಲ, ಒಳ್ಳೆ ಮಾಡ್ ಹೋಗಿ ಮಾಡೋಕ್ಕಲ್ಲ. ಫ್ರೆಂಡ್ಸ್ ಜೊತೆ ಫನ್ ಆಗಿ ಹೇಳಿ, ಎಲ್ರಿಗೂ ಹೇಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಏನಂದ್ರೆ ಅದು ಬೆಸ್ಟ್ ಎಕ್ಸಾಮ್ ಆಗಿದೆ, that will give a boost ಎಲ್ಲರಿಗೂ. ಸ್ವಲ್ಪ ನೆಕ್ಸ್ಟ್ ನೀವು ಸ್ವಲ್ಪ ರೆಸ್ಟ್ ತಗೊಂಡು ಮನೆಗೆ ಹೋಗಿ ರೆಸ್ಟ್ ತಗೊಂಡು ಆಮೇಲೆ ಒಂದು ನಿಮಗೆ ಫೇವ್ರೇಟ್ ಯಾವುದಾದ್ರೂ ಟೀನೋ ಕಾಫಿನೋ ಸರಿಯಾಗಿ ಕುಡಿದು ಸೇವಿಸಿ ಮಲ್ಕೊಂಡು ಅಥವಾ ಒಂದು ಒಂದು ಒನ್ ಅವರ್ ಮೈಂಡ್ಗೆ ರೆಸ್ಟ್ ಕೊಟ್ಟು ಮತ್ತೆ ನೆಕ್ಸ್ಟ್ ಮ್ಯಾಚ್ಗೆ ರೆಡಿ ಆಗಬೇಕು. ಮುಂದಿನ ಪಂದ್ಯಕ್ಕೆ ರೆಡಿ ಆಗಲೇಬೇಕು. ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ ತಗೊಂತೀನಿ, ಮತ್ತೆ ಸೆಂಚುರಿ ಬಾರಿಸ್ತೀನಿ. ಆ ರೀತಿ ರೆಡಿ ಆದರೆ ಈ ಎರಡು ಗಂಟೆ ಅಥವಾ ಮೂರು ಗಂಟೆಗಳು after the exam also plays a very important. ಇವನ್ಗಳನ್ನ ಎಲ್ಲ ಫಾಲೋ ಮಾಡ್ರಿ. ಆಲ್ the best friends, ನೀವು ಚೆನ್ನಾಗಿ ಮಾಡ್ತೀರಾ. ಇಲ್ಲಿವರೆಗೂ ನೀವು ವಿಡಿಯೋನ ನೋಡಿದಿರಿ ಅಂದ್ರೆ ನಾನು ಇದೇ ಥರದ ಇಂಟರ್ವ್ಯೂಸು, ಇಂಗ್ಲಿಷ್ ಟೀಚರ್ಸು, ಮತ್ತೆ ನಮ್ಮ ಹಳ್ಳಿಯ ಪ್ರತಿಭೆಗಳು, C A, I A S officers, ಮತ್ತೆ ಯಾವುದೇ ರೀತಿಯಾದ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುವಂಥ ಕಂಟೆಂಟನ್ನು ತಗೊಂಡು ಬರ್ತಾ ಇರ್ತೀನಿ. Please don't forget to subscribe and support. Thank you so much. It means a lot.